Hi friends, welcome back to Shridevi Manju Kannada vlogs. Friends, ಬೆಳಗ್ಗೆ ಬೆಳಗ್ಗೆ ನಾನು ಬೇಗ ಎದ್ದ ಎಲ್ಲ ಫ್ರೆಶ್ ಅಪ್ ಆಗಿ ಆಮೇಲೆ ಬಾಗ್ಲ ಅಂಗಳ ಎಲ್ಲ ಕಸ ಹೊಡೆದ ರಂಗೋಲಿ ಹಾಕಾಕತ್ತೇನೆ ನೋಡಿರಿ. ನಂದು ಬೆಳಗ್ಗೆ ಎದ್ದ ಫಸ್ಟ್ ಕೆಲಸ ಮಾಡೋದನ್ನು ರಂಗೋಲಿ ಹಾಕೋದು. ಆಮೇಲೆ ಎಲ್ಲ ಕಸ ಹೊಡೆದ ಎಲ್ಲ ಒರೆಸಿ ರಂಗೋಲಿ ಹಾಕಾಕತ್ತೇನಿ. ನಾನು ಅಷ್ಟ ಸಿಂಪಲ್ಲಾಗಿ ಇವತ್ತು ಚುಕ್ಕಿ ರಂಗೋಲಿ ಹಾಕೇನಿ. ಯಾವ ರೀತಿ ಹಾಕೇನಿ ನೋಡಿರಿ. ಆಮೇಲೆ ಅದ ಚುಕ್ಕಿ ರಂಗೋಲಿಯನ್ನು ನಾವು ಒಂದ್ಸಲ ಒಂಥರ ಬೇರೆ ರೀತಿಯಾಗಿ ಡಿಸೈನ ಮಾಡ್ಕೋಬೋದು. ನಮ್ಗೆ ಯಾವ ರೀತಿ ಬೇಕಲ್ಲ ಆ ರೀತಿಯಾಗಿ ಡಿಸೈನ್ ಮಾಡ್ಕೋಬೋದು. ನೋಡಿದ್ರಲ್ಲ ಫ್ರೆಂಡ್ಸ, ಈ ರಂಗೋಲಿ ಇಷ್ಟ ಆದ್ರೆ ಒಂದು ಕಾಮೆಂಟ್ ಮಾಡಿರಿ. ಆಮೇಲೆ ನನ್ನ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಬೆಳಗ್ಗೆ ಬೆಳಗ್ಗೆ ಎಲ್ಲ ರಂಗೋಲಿದು ಹಾಕಿ ಬೆಳಗ್ಗೆ ಅಂತೂ ಮಸ್ತ್ ವಾತಾವರಣ ಇರ್ತೈತಿ ನೋಡಿರಿ. ಒಂಥರ ಭಾಳ ಮನಸ್ಸಿಗೆ ನೆಮ್ಮದಿ ಕೊಡ್ತೈತಿ. ಆ ವಾತಾವರಣ ಒಳಗೆ ಬೆಳಗ್ಗೆಲ್ಲ ಬೇಗ ಹೊರಗಿನ ಕೆಲಸ ಎಲ್ಲ ಮುಗಿಸ್ಕೊಂಡು ಆಮೇಲೆ ಸಾತ್ವಿಕ ಸಮನ್ವಿಗೆ ಅವ್ರಿಗೂ ಸ್ಕೂಲಿಗೆಲ್ಲ ಕಳಿಸ್ಬೇಕಾಗಿತ್ತು. ಅದಕ್ಕೆ ನಾ ಹೊರಗಿಂದ ಕೆಲಸ ಬೇಗ ಮುಗಿಸ್ಕೊಂಡು ಆಮೇಲೆ ಬಂದು ಅಡುಗೆ ಕೆಲಸ ಎಲ್ಲ ಮಾಡ್ಕೋಬೇಕಂತ ಹೇಳಿ ಬೇಗ ಬೇಗ ಮುಗಿಸ್ಕೊಂಡು ನೋಡಿ. ಆಮೇಲೆ ಬೆಳಗ್ಗೆ ಎದ್ದ ತಕ್ಷಣ ಚಹಾ ಬೇಕು ನೋಡಿರಿ. ಅದಕ್ಕೆ ಒಂದು ಕಪ್ ಚಹಾ ಕುಡ್ದು ಆಮೇಲೆ ನಾಷ್ಟಾಕ್ಕೆ ಭಾಳ ದಿನ ಆಗಿತ್ತು ಉಪ್ಪಿಟ್ಟು ಮಾಡಿರಲಿಲ್ಲ, ಅದಕ್ಕೆ ನಾಷ್ಟಾಕ್ಕೆ ಉಪ್ಪಿಟ್ಟು ಮಾಡಿದ್ನಿ. ನಾಷ್ಟ ಮಾಡಿ ನಾನು ಡ್ಯೂಟಿಗೆ ಹೋದ್ನಿ. ಆಮೇಲೆ ಸಾಯಂಕಾಲ ಬಂದು ಚಹಾ ಬಿಸ್ಕಿಟ್ ಆಮೇಲೆ ಸ್ವಲ್ಪ ಶೇವಿದ್ದು ತಿನ್ನಾಕತ್ತೀವಿ ನೋಡಿರಿ. ನಮ್ಮ ಅಕ್ಕನ ಮಗಳ ದೀಪಾನು ಬಂದಿದ್ಲ. ಅಕ್ಕಿ ಅಲ್ಲೇ ಖಾನಾಪುರದಾಗ ಇರ್ತಾಳೆ. ಅದಕ್ಕೆ ಸ್ಯಾಟರ್ಡೇ ಅಂಥೇಳಿ ಬಂದಿದ್ದಳ್ರಿ ಆಕಿ. ನಾನು ಸಾತ್ವಿಕ ಸಮನ್ವಿ ನಮ್ಮ ಮನೆಯವರು ಡ್ಯೂಟಿಗೆ ಹೋಗಿದ್ರು. ಹೀಗಾಗಿ ನಾವು ಅಷ್ಟೇ ಚಹಾ ಕುಡಿಯಾಕತ್ತೀವಿ ನೋಡಿರಿ. ಚಹಾ ಎಲ್ಲ ಕುಡ್ದು ನಾನು ಡ್ಯೂಟಿ ಮುಗಿಸ್ಕೊಂಬಂದು ಸ್ವಲ್ಪ ಬಾಂಡೆ ಅದು ಇದ್ದು ಬಾಂಡೆ ಅದು ತಿಕ್ಕಿ ಕಸ ಹೊಡೆದ ಫ್ರೆಶಪ್ ಆಗಿ ಚಹಾ ಮಾಡಿ ಚಹಾ ಕುಡಿಯಾಕತ್ತೀವಿ ನೋಡಿ. ಈಗ ಭಾಳ ದಿನ ಆಗಿತ್ತ ಬಂದಿರಲಿಲ್ಲ ಈಗ, ಹೀಗಾಗಿ ಹಂಗೆ ಮಾತಾಡ್ಕೋತ ಚಹಾ ಕುಡಿಯಾಕತ್ತು. ಆಮೇಲೆ ಚಹಾ ಅದು ಕುಡ್ದ ಸ್ವಲ್ಪ ಅಲ್ಲೇ ವಾಕ್ ಮಾಡಿದ್ರ ಆತಂಥೇಳಿ ಹೊರಗೆ ಹೋದು ನೋಡ್ರಿ. ಅಲ್ಲಿ ನೋಡ್ರಿ ಈಗ ಬೇಗ ಕತ್ಲಾಗ್ತೈತಲ್ಲ, ಚಂದ್ರಮ್ಮ ಎಷ್ಟು ಚಂದ ಕಾಣತ್ತಿದ್ದಂದ್ರೆ ಮಸ್ತ್ ಕಾಣತ್ತಿದ್ದ. ನಾವು ಆಮೇಲೆ ಅವ್ರು ನಾಗರತ್ನ ಸಿಸ್ಟ್ರು ಆಮೇಲೆ ಗೀತಾ ಸಿಸ್ಟ್ರು ಎಲ್ಲರೂ ಸೇರಿ ಅಲ್ಲೇ ಸ್ವಲ್ಪ ವಾಕಿಂಗ್ ಮಾಡಿದ್ವು ನೋಡ್ರಿ. ವಾತಾವರಣ ಮಸ್ತ್ ಇತ್ತು, ಸ್ವಲ್ಪ ಭಾಳ ತಂಪಿತ್ತನ ಅಂತಲೇ ಮತ್ತು ಬೇಗನೆ ಬಂದು ನಾವು. ಸಾತ್ವಿಕ ಸಮನ್ವಿ ಅವರು ಅಲ್ಲೇ ಗ್ರೌಂಡ್ನ್ಯಾಗ ಆಟ ಆಡಾಕತ್ತಿದ್ರು. ಸ್ವಲ್ಪ ಹುಡುಗರಿಗೆ ಅಡ್ಡಾಡ್ಸ್ಕೊಂಡು ಬಂದ್ರ ಆತಂತೇಳಿ ಹೋಗಿದ್ದು ನೋಡ್ರಿ.
ಮಸ್ತ್.
ನೋಡಿ ಫ್ರೆಂಡ್ಸ್, ಈಗ ನಾನು ರಾತ್ರಿ ಊಟಕ್ಕೆ ಸ್ವಲ್ಪ ಅನ್ನ ಮಾಡ್ಬೇಕು, ಆಮೇಲೆ ಸ್ವಲ್ಪ ಪಲ್ಯ ಏನಾದರೂ ಮಾಡ್ಬೇಕಂತ ಅನ್ಕೊಂಡೀನಿ. ರೊಟ್ಟಿ ಮುಂಜಾನೆ ಒಂದು ಇನ್ನೊಂದು 3-4 ರೊಟ್ಟಿ ಅದಾವು, ಅದಕ್ಕೆ ಅನ್ನ ಸ್ವಲ್ಪ ಪಲ್ಯ ಮಾಡಿದ್ರ ಆತಂತ ಹೇಳಿ ಅನ್ನತ್ತೀನಿ. ಈಗ ನಾನು ಕೆಂಪು ಮೆಣಸಿನ್ಕಾಯಿ ತಂದಿದ್ರಿ, ಹಣ್ಣು ಮೆಣಸಿನ್ಕಾಯಿ, ಇದ್ರದ ಖಾರ ಮಾಡ್ಬೇಕಂತ ಹೇಳಿ ಅನ್ನತ್ತೀನಿ. ಇದು ಧಾರವಾಡದ ಅಂತ ತೊಗೊಂಬಂದಾರ ಇವನ್ ಮೆಣಸಿನ್ಕಾಯಿ, ಅಂದ್ರೆ ಜಾಸ್ತಿ ಖಾರ ಇಲ್ಲದ್ದು ನೋಡಿ ತೊಗೊಂಬಂದಾರ, ಅಲ್ಲೇನೋ ಚಲೋ ಸಿಗ್ತಾವ ಅಂತ ಹೇಳಿ. ಅದಕ್ಕೆ ಇದನ್ನು ಕೆಂಪು ಖಾರ ಮಾಡಂತ ಹೇಳಿ ಅಂದಾರ ನಮ್ಮ ಮನೆಯವ್ರ. ಹಿಂಗಾಗಿ ಕೆಂಪು ಖಾರ ಮಾಡಾಕ್ತೇನೆ ನೋಡ್ರಿ. ಚಲೋ ಆಕತ್ರಿ, ಮಸ್ತ್ ಆಕತಿ ತಿನ್ನಾಕ. ಬರೀ ಇದು ಖಾರ ಆಮೇಲೆ ರೊಟ್ಟಿ ಸ್ವಲ್ಪ ಬೆಣ್ಣೆದು ಹಚ್ಕೊಂಡು ತಿಂದ್ರೆ ಮಸ್ತ್ ಟೇಸ್ಟ್ ಬರ್ತೈತಿ ನೋಡ್ರಿ. ಬರ್ರಿ ಈಗ ಖಾರ ಮಾಡ್ತೇನಂತ.
ನೋಡಿ ಫ್ರೆಂಡ್ಸ, ಈಗ ನಾವು ಕೆಂಪು ಮೆಣಸಿನ್ಕಾಯಿ ಚಟ್ನಿಯನ್ನು ಯಾವ ರೀತಿ ಮಾಡ್ಕೋದಂತ ನೋಡೋಣ್ರಿ. ಈಗ ನಾನು ಏನು ತೊಗೊಂಡೇನೆ ಅಂದ್ರೆ, ಈಗ ಮೊದಲಿಗೆ ನಾನು ಕೆಂಪು ಮೆಣಸಿನ್ಕಾಯಿ ಎಲ್ಲ ತುಂಬ ತೆಗೆದ ಕೆಂಪು ಮೆಣಸಿನ್ಕಾಯಿ ತೊಗೊಂಡೇನಿ ನೋಡ್ರಿ. ಇಷ್ಟು ಕೆಂಪು ಮೆಣಸಿನ್ಕಾಯಿ ತೊಗೊಂಬಂದೇನಿ. ಇನ್ನೂ ಸ್ವಲ್ಪ ಅದಾವು, ಅದಕ್ಕೆ ಮತ್ತೊಂದು ಸಲ ಮಾಡ್ಕೊಂಡ್ರತ್ತಂತ ಹೇಳಿ ತೆಗೆದಿಟ್ಟೇನಿ. ಅದಕ್ಕೆ ಈಗ ಕೊತ್ತಂಬರಿ ಅದು ಎಲ್ಲ ಹಾಕಿ ಮಾಡಾಕತ್ತೇನಲ್ಲ, ಮತ್ತು ಭಾಳ ದಿನ ಇಟ್ರೆ ಇದಾಗಂಗಿಲ್ಲ ಅಂತ ಹೇಳಿ ಇಷ್ಟ ತೊಗೊಂಡೇನಿ ರೀ. ಇಷ್ಟು ಕೆಂಪು ಮೆಣಸಿನ್ಕಾಯಿ ತೊಗೊಂಡೇನಿ ನೋಡ್ರಿ. ಆಮೇಲೆ ನಾನು ಕರಿಬೇವು, ಜೀರಿಗೆ, ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಹುಣಸೆಹಣ್ಣು, ಆಮೇಲೆ ಬೆಲ್ಲ. ಬೆಲ್ಲ ಸ್ವಲ್ಪ ಜಾಸ್ತಿ ತೊಗೊಂಡೇನಿ. ಖಾರ ಇಲ್ಲ ಕರೀರಿ, ಆದ್ರೆ ಹುಡುಗರು ಅದು ಸ್ವಲ್ಪ ತಿಂತಾರಂತ ಹೇಳಿ ಬೆಲ್ಲ ಜಾಸ್ತಿ ತೊಗೊಂಡೇನಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ, ಆಮೇಲೆ ಸ್ವಲ್ಪ ಎಣ್ಣೆ ಬೇಕ್ರಿ. ಇಷ್ಟಾದ್ನ ಇದು ಕೆಂಪು ಮೆಣಸಿನ್ಕಾಯಿ ಚಟ್ನಿ ರೆಡಿ ಆಗ್ತೈತಿ ನೋಡ್ರಿ. ಬರ್ರಿ ಈಗ ಕೆಂಪು ಮೆಣಸಿನ್ಕಾಯಿ ಚಟ್ನಿ ಮಾಡ್ಕೊಳಂತ. ಇದನ್ನು ಮೊದಲಿಗೆ ಸ್ವಲ್ಪ ಹುರ್ಕೋಬೇಕ್ರಿ. ಅಂದ್ರೆ ಭಾಳ ಏನು ಹುರ್ಕೊಂಗಿಲ್ಲ, ಸ್ವಲ್ಪ ಹುರ್ಕೋಬೇಕಾ. ಈಗ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕಿ ಮೆಣಸಿನ್ಕಾಯನ್ನು ಹುರ್ಕೋಬೇಕು. ಹಾಗೇನ ಅಷ್ಟು ಭಾಳ ಆಪರಿ ಏನು ಹುರ್ಕೊಂಗಿಲ್ಲ, ಒಂದು ಸ್ವಲ್ಪ ಲೈಟಾಗಿ ಹುರ್ಕೋಬೇಕು. ಈಗ ನಾನು ಸ್ವಲ್ಪ ಲೈಟಾಗಿ ಹುರ್ಕೊಳಕತ್ತೇನೆ ನೋಡ್ರಿ ಮೆಣಸಿನ್ಕಾಯಿ. ಆಮೇಲೆ ಅಟ್ಗುಡ್ದ ಲೈಟ್ ಹೋದು, ಹೀಗಾಗಿ ನಾನು ಬೆಳ್ಳುಳ್ಳಿ ಆಮೇಲೆ ಹುಣ್ಸಿನ ಹಣ್ಣು ಎಲ್ಲ ಹುರಿದಿದ್ದನ್ನು ತೋರ್ಸೋಕ್ಕಾಗಲಿಲ್ಲ. ಅದಕ್ಕೆ ಎಲ್ಲ ಹುರ್ಕೊಂಡು ಇಟ್ಕೊಂಡು ಆಮೇಲೆ ನಾನು ಒಂದು ಮಿಕ್ಸಿ ಜಾರ್ ತೊಗೊಂಡೆ. ಆಮೇಲೆ ಬೆಳ್ಳುಳ್ಳಿ, ಹುಣ್ಸೆ ಹಣ್ಣು, ಜೀರಿಗೆ, ಕೊತ್ತಂಬರಿ, ಕರಿಬೇವು, ಸ್ವಲ್ಪ ಬೆಲ್ಲ, ಆಮೇಲೆ ಉಪ್ಪು ಎಲ್ಲ ಒಂದು ಮಿಕ್ಸಿ ಜಾರ್ ಒಳಗೆ ಹಾಕೀನಿ. ಬೆಲ್ಲನ ಸ್ವಲ್ಪ ಜಾಸ್ತಿನ ತೊಗೊಂಡೇನಿ ರೀ, ಯಾಕಂದ್ರೆ ಸ್ವಲ್ಪ ಹುಡುಗರು ತಿಂತಾರಂತ ಹೇಳಿ ಸ್ವಲ್ಪ ಜಾಸ್ತಿನ ತೊಗೊಂಡೇನಿ. ಹಿಂಗಾಗಿ ಅವು ಮೆಣಸಿನ್ಕಾಯಿ ಅಷ್ಟೇನು ಖಾರ ಇರೋಕ್ಕಿಲ್ಲ ನೋಡಿರಿ. ಮಸ್ತ್ ಅಂದ್ರೆ ಮಸ್ತ್ ಖಾರ ಆಗೈತಿ. ಅದಕ್ಕೆ ನಾವು ಎಣ್ಣೆ ಕಾಸಿ ಹಾಕಿದ್ರಂತೂ ಇನ್ನೂ ಮಸ್ತ್ ಆಗ್ತೈತಿ. ಆಮೇಲೆ ಜಲ್ದಿ ಕೆಡಂಗಿಲ್ಲ, ಖಾರನೂ ಒಂಥರ ಕಲರ ಮಸ್ತ್ ಬರ್ತೈತಿ, ಒಂಥರ ಚಂದ ಅನಿಸ್ತೈತಿ. ಅದಕ್ಕೆ ಸ್ವಲ್ಪ ಎಣ್ಣೆ ಕಾಸಿ ಸ್ವಲ್ಪ ಇದನ್ನು ಸಾಸ್ಮಿ ಹಾಕೀನಿ ರೀ. ಸಾಸ್ಮಿ ಎಲ್ಲ ಚಿಟಪಟ ಸಿಡದಿಂದ ಸ್ವಲ್ಪ ಎಣ್ಣೆ ಕಾಸಿ ಹಾಕೀನಿ ನೋಡಿರಿ ಯಾವ ರೀತಿಯಾಗಿ ಬಂದೈತಿ ಖಾರ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿತ್ತು ಖಾರ, ಮಸ್ತಾಗಿತ್ತು ನೋಡಿರಿ. ತಿನ್ನಾಕೂ ಭಾಳ ಖಾರನ ಆಗಿರಲಿಲ್ಲ, ಮಸ್ತಾಗೈತಿ ನೋಡಿರಿ. ಈಗ ನಾ ಟೇಸ್ಟ್ ಮಾಡಿ ತೋರಿಸ್ತೇನಂತ. ಮಸ್ತ್ ಆಗೈತೆ ನೋಡ್ರಿ ಖಾರ, ಸೂಪರ್ ಆಗೈತೆ. ಖಾರನ ಆಗಿಲ್ಲ ದೀಪ, ಎಷ್ಟು ಚಲೋ ಆಗೈತೆ ನೋಡ. ಖಾರ ಜಾಸ್ತಿ ಆಗಿಲ್ಲ, ಮಸ್ತ್ ಆಗೈತಿ. ಮಸ್ತ್ ಆಗೈತೆ ನೋಡ್ರಿ. ಎಲ್ಲ ಫ್ರೆಂಡ್ಸ, ಯಾವ ರೀತಿ ನಾನು ಖಾರ ಕೆಂಪು ಮೆಣಸಿನ್ಕಾಯಿ ಖಾರ ಮಾಡಿದ್ನಿ. ಆಮೇಲೆ ಅದಕ್ಕೆ ನಾವು ಬೆಳ್ಳುಳ್ಳಿ ಖಾರನ ಅಂತ ಕರಿತೀವಿ, ಆಮೇಲೆ ಕೆಂಪು ಮೆಣಸಿನ್ಕಾಯಿಗೆ ಖಾರನೂ ಅಂತ ಕರೀತಾರೆ. ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ನನ್ನ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನಾ ಹಾಕೋ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ನ ನಿಮಗೆ ಸಿಗುತ್ತದೆ. ಪ್ಲೀಸ್ ಎಲ್ಲರೂ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.